ಪ್ರಧಾನಮಂತ್ರಿಗಳು ಯಾವುದೇ ಒಬ್ಬ ಬಡವರು ಕೋವಿಡ್ ಸಂದರ್ಭದಲ್ಲಿ ಮತ್ತು ಈಗಲೂ ಸಹ ನಮ್ಮ ದೇಶದಲ್ಲಿ, ನಮ್ಮ ರಾಜ್ಯದಲ್ಲಿರ್ತಕ್ಕಂಥ ಬಡವ ಒಂದು ತುತ್ತು ಅನ್ನ ಇಲ್ದೇನೆ ಹಸಿವಿನಿಂದ ಬಳಲಬಾರದು ಅಂತ ಹೇಳಿ ನರೇಂದ್ರ ಮೋದಿಜಿಯವರು ಇವತ್ತು ಕೂಡ ಈ ರಾಜ್ಯದಲ್ಲಿರ್ತಕ್ಕಂಥ ಬಡವರಿಗೆ ಐದು ಕೆ ಜಿ ಅಕ್ಕಿನ ಕೊಡ್ತಿದ್ದಾರೆ ಅಂತ ಹೇಳಿದ್ರೆ ಅದು ಯಾರು ಅಲ್ಲ, ನಿಮ್ಮ ನರೇಂದ್ರ ಮೋದಿಜಿಯವರು ಮಾತ್ರ ಕೊಡ್ತಾ ಇರ್ತಕ್ಕಂಥದ್ದು. ನರೇಂದ್ರ ಮೋದಿಜಿಯವರು ಮಾತ್ರ ಈ ದೇಶದಲ್ಲಿ, ರಾಜ್ಯದಲ್ಲಿ ಬಡವರಿಗೆ ಐದು ಕೆ ಜಿ ಅಕ್ಕಿನ ಕೊಡ್ತಾ ಇರ್ತಕ್ಕಂಥದ್ದು. ಅಂದ್ರೆ ಯಾಕೆ ಮಾತನ್ನ ಹೇಳ್ತಿದ್ದೀನಿ ಅಂತ ಹೇಳಿದ್ರೆ, ರಾಜಕಾರಣ ಮಾತನಾಡ್ತಾ ಇಲ್ಲ. ಯಾವುದೋ ಒಬ್ಬ ಜನನಾಯಕನಿಗೆ ಜನನಾಯಕನಿಗೆ ನಿಜವಾಗ್ಲೂ ಕೂಡ ಪ್ರಾಮಾಣಿಕವಾಗಿ ಆ ರಾಜ್ಯದ ಜನರ, ದೇಶದ ಜನರ ಒಳಿತಿಗೋಸ್ಕರ ದುಡಿಬೇಕು ಅಂತ ಹೇಳಿದ್ರೆ, ಒಂದು ಪ್ರಾಮಾಣಿಕ ಕಳಕಳಿ ಇದ್ರೆ ಯಾವ ರೀತಿ ಆ ಒಳ್ಳೆ ಕೆಲಸಗಳು ಮಾಡ್ಬೋದು ಅನ್ನೋದನ್ನ ನರೇಂದ್ರ ಮೋದಿಜಿಯವರು ಕೂಡ ತೋರಿಸ್ಕೊಟ್ಟಿದ್ದಾರೆ. ಯಡಿಯೂರಪ್ಪನವರು ಕೂಡ ರಾಜ್ಯದ ಮುಖ್ಯಮಂತ್ರಿಯಾಗಿ ತೋರಿಸ್ಕೊಟ್ಟಿದ್ದಾರೆ. ಯಡಿಯೂರಪ್ಪನವರು ಯಾರು ಕೂಡ ವೀರಶೈವ ಲಿಂಗಾಯತ ಮುಖಂಡ ಅಂತ ಯಾರು ಕೂಡ ಕರೆಯೋದಿಲ್ಲ. ಯಡಿಯೂರಪ್ಪನವ್ರಿಗೆ ಏನಂತ ಕರೀತಾರೆ? ರೈತ ನಾಯಕ ಅಂತ ಹೇಳಿ ಕರೀತಾರೆ. ಯಡಿಯೂರಪ್ಪನವ್ರನ್ನ ರೈತ ನಾಯಕ ಅಂತ ಹೇಳಿ ಕರೀತಾರೆ. ಯಡಿಯೂರಪ್ಪನವ್ರಿಗೆ ರಾಜ್ಯದಲ್ಲಿ ಅಪ್ರತಿಮ ಹೋರಾಟಗಾರ ಅಂತ ಹೇಳಿ ಕರೀತಾರೆ, ಅಪ್ರತಿಮ ಹೋರಾಟಗಾರ ಅಂತ ಹೇಳ್ತಾರೆ. ನಮ್ಮ ಮೊನ್ನೆ ದಿನ ಹೊಟ್ಟೆ ಉರಿತಾ ಇತ್ತು, ಬೆಳಗಾಮಲ್ಲಿ ಒಂದು ಘಟನೆ ನಡೀತು. ಒಬ್ಬ ಪರಿಶಿಷ್ಟ ಪಂಗಡ ಮಹಿಳೆಗೆ ವಿವಸ್ತ್ರಗೊಳಿಸ್ತಕ್ಕಂಥ ಘಟನೆ ನಡೀತದೆ. ಇಡೀ ಸರ್ಕಾರ ಅಲ್ಲೇ ಇದ್ರು ಸಹ ಯಾರೂ ಹೋಗಿ ಆ ತಾಯಿಗೆ ಧೈರ್ಯವನ್ನು ಹೇಳ್ತಕ್ಕಂಥ ಕೆಲಸ ಮಾಡಲಿಲ್ಲ. ನಾನು ಮೊದಲ ಬಾರಿ ಶಾಸಕನಾಗಿದ್ದೇನೆ, ನನಗೆ ಅನಿಸ್ತದೆ ಪಾಪ ತಾಯಿ ಯಾವುದೇ ಜಾತಿ ಹೆಣ್ಮಗಳಾಗ್ಲಿ ಅಂತ ಸಂಕಷ್ಟದ ಸಂದರ್ಭದಲ್ಲಿ ಆ ತಾಯಿಗೆ ಹೋಗಿ ಗೌರವನ ಕೊಡಬೇಕು, ಶಕ್ತಿನ ತುಂಬಬೇಕು, ಧೈರ್ಯವನ್ನು ಹೇಳ್ತಕ್ಕಂಥ ಕೆಲಸ ಮಾಡಬೇಕು ಅಂತೇಳಿ ನಾನು ಮೊದಲ ಬಾರಿ ಶಾಸಕನಾಗಿದ್ದೇನೆ. ನನಗೆ ಅನ್ನಿಸ್ತದೆ, ಬೇರೆ ಇನ್ಯಾರಿಗೂ ಕೂಡ ಅನ್ನಿಸ್ಲಿಲ್ಲ. ನಾನು ಅದೇ ಅನ್ಕೊ ಅನ್ಕೊಳ್ತಿದ್ದೆ, ಯಡಿಯೂರಪ್ಪನವರ ಮುಖ್ಯಮಂತ್ರಿ ಇದ್ದಿದ್ರೆ ಅಧಿವೇಶನ ಅಲ್ಲೇ ನಿಲ್ಲಿಸ್ಬಿಟ್ಟು ಹೋಗಿ ತಾಯಿಗೆ ಗೌರವನ ಕೊಡ್ತಕ್ಕಂಥ, ಧೈರ್ಯ ಹೇಳ್ತಕ್ಕಂಥ ಕೆಲಸ ಮಾಡ್ತಾ ಇದ್ರು. ಮೊನ್ನೆ ದಿನ ಹುಬ್ಳಿನಲ್ಲಿ ನೇಹ ಒಬ್ಬ ಯುವತಿ ಪಾಪ ಉನ್ನತ ಶಿಕ್ಷಣನ ಪಡೆದುಕೊಂಡು ತನ್ನ ಜೀವನವನ್ನ ಸಾಗಿಸ್ಬೇಕು, ತನ್ನ ಕಾಲ ಮೇಲೆ ತಾನು ನಿಲ್ಬೇಕು, ತಂದೆ ತಾಯಂದ್ರಿಗೆ ಭಾರ ಆಗಬಾರ್ದು ಅನ್ನುವ ಉಜ್ವಲ ಭವಿಷ್ಯವನ್ನ ಚಿಂತನೆ ಮಾಡಿಕೊಂಡು ಶಿಕ್ಷಣ ವಿದ್ಯಾಭ್ಯಾಸ ಮಾಡ್ತಿದ್ದಂಥ ಒಬ್ಳು ಯುವತಿ ಹಾಡು ಹಗಲಿನಲ್ಲೇ ಯಾವ್ದಾರ ಕಾರಣ ಇರ್ಬೋದು, ಪಾಪ ಹೋಗಿ ಆ ಹೆಣ್ಣು ಮಗಳಿಗೆ ಹದಿನಾರು ಬಾರಿ ಚೂರಿಲಿ ತಗೊಂಡು ಚಾಕುನ ಚುಚ್ಚಿ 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 ಆ ಹೆಣ್ಮಗಳನ್ನ ಮಧ್ಯಾಹ್ನದೊತ್ತು ಕಗ್ಗೊಲೆ ಮಾಡ್ತಾರೆ. ಅರೆ ಯಾವ ದಿಕ್ಕಿಗೆ ಸಾಗ್ತಾ ಇದೆ ಕರ್ನಾಟಕ ಹಾಗಾದ್ರೆ? ನನ್ನ ತಾಯಿ ಇವತ್ತು ತನ್ನ ತಾಯಿ ತನ್ನ ಮಗಳು ಇವತ್ತು ಮಾರ್ಕೆಟ್ಗೆ ಹೋಗಿ ತರಕಾರಿ ತರಬೇಕು ಅಂತ ಹೇಳಿ ಅಮ್ಮ ಹೋಗ್ಬರ್ತೇನೆ ಅಂತ ಹೇಳಿದ್ರೆ ಸುರಕ್ಷಿತವಾಗಿ ನನ್ನ ಮಗಳು ವಾಪಸ್ ಬರ್ತಾಳ ಅಂತೇಳಿ ಯೋಚನೆ ಮಾಡಬೇಕಾಗಿದೆ ಇವತ್ತು ನಮ್ಮ ರಾಜ್ಯದಲ್ಲಿರ್ತಕ್ಕಂಥ ತಾಯಂದ್ರು.